ಖರೀದಿಯಾದ ಬೆಳೆ 3 ದಿನಗಳ ಒಳಗಡೆ ರೈತರ ಖಾತೆಗೆ ಹಣ ಜಮವಾಗುವಂತೆ ಆಗ್ರಹ. ಹೌದು, ಅಕಾಲಿಕ ಮಳೆಯಿಂದ ಭತ್ತ, ತೊಗರಿ, ಜೋಳ ಇತರೆ ಬೆಳೆ ನಷ್ಟವಾಗಿದೆ. ಭತ್ತದ ಬೆಳೆಯು ನೆಲಕಚ್ಚಿದ್ದರಿಂದ ಫಸಲು ನಾಶವಾಗಿ ರೈತರಿಗೆ ಆರ್ಥಿಕ ತೊಂದರೆಯಾಗಿದೆ. ಇದಲ್ಲದೆ ಸರ್ಕಾರ ಭತ್ತದ ಬೆಳೆ ಕಟಾವಿಗೆ ಮುಂಚೆ ಖರೀದಿ ಕೇಂದ್ರ ತೆರೆದಿದ್ದರೆ ರೈತರಿಗೆ ಅನುಕೂಲವಾಗ್ತಿತ್ತು ಎಂದು ಸಿಂಧನೂರು ಸುದ್ದಿಗೋಷ್ಠಿಯಲ್ಲಿ ಡಿಎಚ್ ಪೂಜಾರ್ ಅವರು ತಿಳಿಸಿದರು. ಹೌದು, ಈ ಕುರಿತು ಮಾತನಾಡಿದ ಅವರು, ಸರ್ಕಾರ ಪ್ರತಿ ಕ್ವಿಂಟಲ್ ಭತ್ತಕ್ಕೆ ಕನಿಷ್ಠ ಬೆಂಬಲ ಬೆಲೆ 2300 ರೂಪಾಯಿ ನಿಗದಿ ಮಾಡಿದೆ. ಆ ಪ್ರಕಾರವಾದರೂ ಪ್ರತಿ 75 ಕೆಜಿ ಚೀಲಕ್ಕೆ 1800ರಿಂದ 1900 ರು ಖರೀದಿಯಾಗಬೇಕು. ಆದರೆ ಖಾಸಗಿ ದಲ್ಲಾಳಿಗಳು ಪ್ರತಿ ಚೀಲಕ್ಕೆ 1500ರಿಂದ 1600 ರೂವರೆಗೆ ಖರೀದಿಸುತ್ತಿದ್ದಾರೆ. ರಾಯಚೂರು ಜಿಲ್ಲಾ ಮಟ್ಟದ ಟಾಸ್ಕ್ ಫೋರ್ಸ್ ಸಮಿತಿಯು ನೆಪ ಮಾತ್ರ ಎನ್ನುವಂತೆ ನಿನ್ನೆ ಜಿಲ್ಲೆಯ 30 ಕಡೆ ಖರೀದಿ ಕೇಂದ್ರ ತೆರೆದು ನೋಂದಣಿ ಆರಂಭಿಸುವ ಪ್ರಕಟಣೆ ಹೊರಡಿಸಲಾಗಿದೆ. ಇದು ರೈತರ ಬಗ್ಗೆ ಸರ್ಕಾರದ ಮೊಸಳೆ ಕಣ್ಣೀರು ಸುರಿಸುವ ಧೋರಣೆಯಾಗಿದೆ. ರೈತರ ಬೆಳೆ ಖರೀದಿಯಾದ 3 ದಿನಗಳಲ್ಲಿ ರೈತರ ಖಾತೆಗೆ ಹಣ ಜಮಾ ಆಗುವಂತೆ ನಿಯಮಾವಳಿಗಳನ್ನ ಬದಲಾಯಿಸಲು ಶಾಸಕರು ಸರ್ಕಾರದ ಮೇಲೆ ಒತ್ತಡವನ್ನ ಹಾಕಬೇಕು. ಆಳುವ ಪಕ್ಷದ ಶಾಸಕರು, ಸಂಸದರು, ಮಂತ್ರಿಗಳು ರೈತರ ವಾಸ್ತವ ಸಮಸ್ಯೆ ಗೊತ್ತಿದ್ರೂ ಸರ್ಕಾರದ ಮೇಲೆ ಒತ್ತಡ ಮಾಡುವ ಕಾರ್ಯವನ್ನ ಮಾಡ್ತಿಲ್ಲ ಅಂತ ಆರೋಪಿಸಿದ್ರು. Venkatesh Nayak, NKS TV4 news bureau, Sindhanur.
ಇವತ್ತಿನ ಪತ್ರಿಕೆಗೋಷ್ಠಿಯ ಮುಖ್ಯ ವಿಷಯ ಏನಂತಂದರೆ, ಭತ್ತದ ಬೆಳೆ ಇವತ್ತು ನೆಲಕಚ್ಚಿದೆ. ರೈತರು ಬದುಕು ಭಾಳ ಅತಂತ್ರ ಆಗಿದೆ. ಈಗ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಮಾತಾಡಿದ ಪ್ರಕಾರ ಒಕ್ಕಲ್ತನನೇ ಬೇಡ ಅನ್ನೋಷ್ಟು ಮಟ್ಟಿಗೆ ರೈತರು ಜಿಗುಪ್ಸೆಗೊಂಡಾರ. ನಷ್ಟದ ಬದುಕು ಅನ್ನೋಂಥದ್ದು, ಒಕ್ಕಲ್ತನ ನಷ್ಟದ ಬದುಕು ಅನ್ನೋಂಥದ್ದು. ಇಂಥ ಸಂದರ್ಭದಲ್ಲಿ ಆದರೂ ಕೂಡ ಅನಿವಾರ್ಯ, ಬೇರೆ ಬೇರೆ ಬದುಕಿಲ್ಲ ಜನರಿಗೆ. ನಿರುದ್ಯೋಗ ಸಮಸ್ಯೆ ಅಂತ ಹೆಚ್ಚಾಗಿದೆ. ಒಕ್ಕಲ್ತನ ಮಾಡಬೇಕು, ಬದುಕಬೇಕು, ಅಲ್ಪ ಸ್ವಲ್ಪ ಭೂಮಿ ಇಟ್ಕೊಂಡು ಬದುಕಬೇಕು. ಸರ್ಕಾರದ ನೀತಿಗಳು ಏನೇ ಇರಲಿ, ಬೆಂಬಲ ಬೆಲೆ ಅದು ಅವೈಜ್ಞಾನಿಕವಾಗಿದೆ, ಅದು ಸರಿ ಹೋಗೋದಿಲ್ಲ ಅಂತಕ್ಕಂಥದ್ದು ಕೂಡ ನಾವು ಹೋರಾಟ ಮಾಡ್ತಾ ಇದ್ವಿ. ಬೆಂಬಲ ಬೆಲೆ ಕಾಯ್ದೆ ಮಾಡಬೇಕು ಮತ್ತು ಬೆಂಬಲ ಬೆಲೆ ನಿಗದಿ ಮಾಡೋದು ಕೂಡ ವೈಜ್ಞಾನಿಕವಾಗಿ ಸ್ವಾಮಿನಾಥನ್ ಕಮ್ಮಿ ಏನು ವರದಿ ಏನು ಕೊಟ್ಟಿದ್ರು ಆ ರೀತಿಯಲ್ಲಿ ಬೆಂಬಲ ಬೆಲೆ ನಿಗದಿ ಮಾಡ್ಬೇಕಂತಕ್ಕಂಥದ್ದು ನಮ್ಮ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೋರಾಟಿದ್ರು. ಆದರೆ ರಾಜ್ಯ ಸರ್ಕಾರದ ಮತ್ತು ಕೇಂದ್ರ ಸರ್ಕಾರ ತಾನು ಮಾಡಿದಂಥ ತೀರ್ಮಾನಗಳು ಕೂಡ ಇವತ್ತು ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಏನು ಒಂದು ಕ್ವಿಂಟಲ್ ಭತ್ತಕ್ಕೆ 2300 ರೂಪಾಯಿ ನಿಗದಿ ಮಾಡಿದ್ದಾರೆ. ಆದರೆ ಇವತ್ತು ಒಂದು ಕ್ವಿಂಟಲ್ಗೆ 2300 ಅಂತಂದರೆ ಒಂದು ಚೀಲಕ್ಕೆ ಒಂದು ಚೀಲಕ್ಕೆ 75 ಕೆಜಿ ಒಂದು ಚೀಲಕ್ಕೆ ಕನಿಷ್ಠ 1900 ರೂಪಾಯಿ ಆದರೂ ಖರೀದಿ ಆಗಬೇಕು. ಆದರೆ ಇಲ್ಲಿ ಪ್ರಾಕ್ಟಿಕಲ್ ಏನಾಗಿದೆ ಅಂತಂದರೆ ಬರೀ 1500 1600 ರೂಪಾಯಿ ಖರೀದಿ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಚೀಲ ಭತ್ತಕ್ಕೆ 300ರಿಂದ 400 ರೂಪಾಯಿ ನಮ್ಮ ರೈತರಿಗೆ ನಷ್ಟ ಆಗ್ತಾ ಇದೆ. ಹಾಗಾಗಿ ನಾವು ಕಳೆದ ಏನು ನವೆಂಬರ್ 16ನೇ ತಾರೀಕು ಜಿಲ್ಲೆಯಾದ್ಯಂತ ನಾವು ಹೋರಾಟ ಮಾಡಿದ್ವಿ. ಭತ್ತ ಮತ್ತು ತೊಗರಿ ಈ ಬೆಳೆ ಕಟಾವಿಗೆ ಬರೋದಕ್ಕಿಂತ ಮುಂಚೆನೇ ಖರೀದಿ ಕೇಂದ್ರ ತೆರೆಯಬೇಕಂತೇಳಿ ಹೋರಾಟ ಮಾಡಿದ್ವಿ. ಆದರೆ ಈ ಜಿಲ್ಲೆಯ ಯಾವ ಶಾಸಕರು ಮಾತಾಡಲಿಲ್ಲ ಮತ್ತು ಯಾವ ಸಂಸದರು ಮಾತಾಡಲಿಲ್ಲ, ಯಾವ ಮಂತ್ರಿಗಳು ಕೂಡ ಮಾತಾಡಲಿಲ್ಲ. ಜೊತೆಗೆ ನಾವೇನು 16ನೇ ತಾರೀಕು ಹೋರಾಟ ಮಾಡೋದಕ್ಕಿಂತ ಮುಂಚೆ ಒಂದು ವಾರದ ಮುಂಚೆ ಏನು ರಾಯಚೂರಲ್ಲಿ KDP ಸಭೆ ನಡೆದಿತ್ತು. ಏನದು ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸಭೆ ಅಂತ ಕರಿತೀವಿ, ಆ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಕೂಡ ಎಲ್ಲರೂ ಭಾಗವಹಿಸಿದ್ರು. ಜಿಲ್ಲೆಯ ಎಲ್ಲ ಸಂಸದರು, ಶಾಸಕರು, ಮಂತ್ರಿಗಳು ಎಲ್ಲರೂ ಭಾಗವಹಿಸಿದ್ರು. ಈವನ್ ಬಸವರಾಜ್ ಉಸ್ತುವಾರಿ ಮಂತ್ರಿ ಅಲ್ಲ ಅವರು ಬೇರೆ ಸಣ್ಣ ನೀರಾವರಿ ಮಂತ್ರಿ ಅವರು ಇದ್ದರು, ಶರಣು ಪ್ರಕಾಶ್ ಕೂಡ ಇದ್ರು. ಆ ಮೀಟಿಂಗ್ನಲ್ಲಿ ಖರೀದಿ ಕೇಂದ್ರ ಬಗ್ಗೆ ಮಾತಾಡ್ಬೋದಾಗಿತ್ತು, ಮಾತಾಡಲೇ ಇಲ್ಲ. ಯಾಕೆ ಮಾತಾಡಲಿಲ್ಲ ಅಂದ್ರೆ ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತ. ಖರೀದಿ ಕೇಂದ್ರ ತೆರೆಯೋದ್ರ ಬಗ್ಗೆ ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ, ರೈತರಿಗೆ ಅನುಕೂಲ ಮಾಡ್ಬೇಕನ್ನೋದು ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ, ರೈತರಿಗೆ ನಷ್ಟ ಮಾಡ್ಬೇಕನ್ನೋದು ಇವ್ರಿಗೆ ಇಂಟ್ರೆಸ್ಟ್ ಆಗಿದೆ. ಹೋರಾಟ ಆದ್ಮೇಲೆ ಏನು ನವೆಂಬರ್ 25 ಮೇಲೆ ಒಂದು ನಿರ್ಧಾರ ಮಾಡಿದ್ರು. ಏನು ಜಿಲ್ಲಾಧಿಕಾರಿಗಳು ಟಾಸ್ಕ್ ಫೋರ್ಸ್ ಸಮಿತಿ ನಿರ್ಧಾರ ಮಾಡಿದ್ರು. 1ನೇ ತಾರೀಕು ಅಂದರೆ ಡಿಸೆಂಬರ್ 1ರಿಂದ ನೋಂದಣಿ ಪ್ರಾರಂಭ ಮಾಡ್ತು ಅಂತಕ್ಕಂಥದ್ದು ಇದು ಮಾಡಿದ್ರು. ಡಿಸೆಂಬರ್ 1 ಕೂಡ ನೋಂದಣಿ ಪ್ರಾರಂಭ ಆಗಲಿಲ್ಲ, ಖರೀದಿ ಕೇಂದ್ರ ತೆರಲಿಲ್ಲ. ನಿನ್ನೆ ಏನು ಪ್ರಾರಂಭ ಆಗಿದೆ, ಏನು ಸಿಂಧನೂರು ಬೇರೆ ಬೇರೆ ಕಡೆಗೆ ನೋಂದಣಿ ಕಾರ್ಯ ನಿನ್ನೆ ಪ್ರಾರಂಭ ಆಗಿದೆ. 7 ದಿನ ತಡವಾಗಿದೆ. ಅಂದರೆ ಈಗಾಗಲೇ ಭತ್ತ 25% ಮಾರಾಟ ಮಾಡಿದ್ದಾರೆ ನಮ್ಮ ರೈತರು. ಯಾಕಂತಂದ್ರೆ ಅವರಿಗೆ ಗೊಬ್ಬರದ ಅಂಗಡಿ ಕೊಡಬೇಕಾಗಿರ್ತದ, ಸಾಲದವರಿಗೆ ಕೊಡಬೇಕಾಗಿರ್ತದ, ಅಥವಾ ಕೂಲಿ ಕೊಡಬೇಕಾಗಿರ್ತದೆ, ಅನಿವಾರ್ಯ ಅವ್ರು ಮಾರಾಟ ಮಾಡಲೇಬೇಕು. ಹಾಗಾಗಿ ಅವರು 25% ಮಾರಾಟ ಮಾಡಿದ್ದಾರೆ. ಈಗ ಇನ್ನು ಉಳಿದಿರ್ತಕ್ಕಂಥದ್ದು ಏನಿದೆ, ಸಣ್ಣ ರೈತರು, ಮಧ್ಯಮ ವರ್ಗದ ರೈತರದ್ದು ಇನ್ನೊಂದು 50% ಉಳಿದಿದೆ. ನೀವು ನೋಂದಣಿ ಅದು ಇದು ಅಂತ ಹೇಳ್ಬಿಟ್ರೆ ಇನ್ನೊಂದು 15 ದಿನ ಹೋಗ್ಬಿಡ್ತದೆ. ಹಾಗಾಗಿ 75% ಜನರು ಭತ್ತ ಮಾರಾಟ ಆಗಿಬಿಡ್ತದೆ. ಅಂದ್ರೆ ನಿಮ್ಮ ಖರೀದಿ ಕೇಂದ್ರ ತೆರೆಯುವುದು ಅದರ ಲಾಭ ಯಾರಿಗಾಗ್ತದೆ? ವರ್ತಕರಿಗೆ ಆಗ್ತದೆ. ಹಾಗಾಗಿ ಅದಕ್ಕೆ ಇಲ್ಲಿ ನಾವೇನು ಚರ್ಚೆ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದ್ರೆ, ವಿರೋಧ ಪಕ್ಷದ BJP ಅವರಾಗಲಿ ಅಥವಾ ಕಾಂಗ್ರೆಸ್ನವರಾಗಲಿ, ನಿಮಗೆ ರೈತರ ಬಗ್ಗೆ ಕೆಲಸ ಮಾಡೋದಕ್ಕೆ ಅಥವಾ ರೈತರ ಪರವಾಗಿ ಕೆಲಸ ಮಾಡೋದಕ್ಕೆ ನಿಮಗೆ ಮನಸ್ಸು ಇದೆಯೋ ಇಲ್ವೋ, ನಿಜವಾಗ್ಲೂ ಬೇಜಾರಾಗ್ತಾ ಇದೆ ನಮಗೆ. ಯಾವ ಪದನ ಬಳಸ್ಬೇಕನ್ನೋದೇ ಗೊತ್ತಾಗ್ತಾ ಇದೆಯಲ್ಲ ನಮಗೆ. ಒಂದು ಕಡೆ ಈ ರೀತಿ ಆದರೆ ಇನ್ನೊಂದು ಕಡೆಗೆ ಅಕಾಲಿಕ ಮಳೆ ಬಂದು ಇಡೀ ನಮ್ಮ ಸಿಂಧನೂರು ತಾಲೂಕು ಇರ್ಬೋದು, ಜಿಲ್ಲೆ ಇರ್ಬೋದು ಅಥವಾ ಕೊಪ್ಪಳ ಇರ್ಬೋದು, ಎಲ್ಲ ಕಡೆಗೆ ಭತ್ತ ಎಲ್ಲ ಬಿದ್ದೋಗಿದೆ. ಬಿದ್ದಂಥ ಭತ್ತ ಇವತ್ತು ಅದು ಸರಿಯಾದ ರೀತಿಯಿಂದ ಅದಕ್ಕೆ ಇದಾಗಲ್ಲ, ಲಾಸ್ ಆಗ್ತದೆ. ಎಷ್ಟು ಬರಬೇಕಾಗಿತ್ತು, ಒಂದು ಎಕರೆಗೆ 40ಕ್ಕಿಂತ ಜಾಸ್ತಿ ಬರ್ತಾ ಇತ್ತು. ಇವತ್ತು ಭತ್ತ ಬಿದ್ದರೆ ಅಷ್ಟು ಕೂಡ ಬರೋದಿಲ್ಲ. ಮತ್ತು ಪರಿಹಾರಕ್ಕೆ ಸಂಬಂಧಪಟ್ಟಂಗ ಇವತ್ತು ಪ್ರತಿಯೊಂದು ಹೊಲಗಳಿಗೆ ಹೋಗಿ ಪರಿಹಾರ ಅದನ್ನು ಸಮೀಕ್ಷೆ ಮಾಡ್ತಾ ಇಲ್ಲ ಅಧಿಕಾರಿಗಳು.
ಕೃಷಿ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಪ್ರತಿಯೊಂದು ಹೊಲಗಳಿಗೆ ತೆರಳಿ ಎಲ್ಲಿ ಲಾಸ್ ಆಗಿದೆ, ಎಲ್ಲಿ ಭತ್ತ ಬಿದ್ದಿದೆ, ಎಲ್ಲಿ ತೊಗರಿ ಬಿದ್ದಿದೆ, ಎಲ್ಲಿ ಜೋಳ ಬಿದ್ದಿದೆ ಅಂತೇಳಿ ಪ್ರತಿಯೊಂದು ಹೊಲಕ್ಕೆ ಹೋಗಿ ಸಮೀಕ್ಷೆ ಮಾಡ್ತಾ ಇಲ್ಲ. ಅವ್ರು ಎಲ್ಲೋ ಕೂತ್ಕೊಂಡು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಎಲ್ಲೋ ಈ ಗ್ರಾಮಗಳಲ್ಲಿ ಮುಖ್ಯ ರಸ್ತೆಗೆ ಹೋಗ್ಬಿಟ್ರೆ ಅಲ್ಲಿ ಪಕ್ಕದಲ್ಲಿ ಇದ್ದಲ್ಲಿ ಇದ್ರೆ ಮಾತ್ರ ಅವನ ಫೋಟೋ ಹೊಡ್ಕೊಂಡು ಅಥವಾ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕೆಲವು ರೈತರು ಫೋನ್ ಮಾಡಿದ್ರೆ, ಇಲ್ಲ ನೀವೇ ವಿಡಿಯೋ ಹಾಕ್ರಿ, ನೀವೇ ಅದೇನು GPS ಮಾಡಿ ಹಾಕ್ರಿ ಅಂತ ಹೇಳ್ಬಿಟ್ಟು ಹೇಳ್ತಕ್ಕಂಥದ್ದು ಏನಿದೆಯಲ್ಲ, ಇದು ಕರ್ತವ್ಯ ನಿರ್ಲಕ್ಷ್ಯ ಆಗಿದೆ. ಹಾಗಾಗಿ ಇವತ್ತು ಇಲ್ಲಿ ಬರ್ತಾ ಇದ್ದಾರ ಕಂದಾಯ ಮಿನಿಸ್ಟರ್ ಏನು ಇವತ್ತು ಕೃಷ್ಣ ಬೈರೇಗೌಡ ಬರ್ತಾ ಇದ್ದಾರಲ್ಲ, ಈ ಕುರಿತು ನೀವು ಚರ್ಚೆ ಮಾಡಬೇಕು. ಯಾರು ಕೃಷ್ಣ ಬೈರೇಗೌಡ, ನೀನು ಇದನ್ನು ಪ್ರಶ್ನೆಗೆ ನಮ್ಮ ಪ್ರಶ್ನೆಗೆ ಉತ್ತರ ಹೇಳ್ಬೇಕು ನೀವು. ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಾರ? ನಿಮ್ಮ ಯಾರು ಕಂದಾಯ ಯಾರು ಅಧಿಕಾರಿಗಳು, ತಹಸೀಲ್ದಾರ್ ಅವರು, DC ಅವರು ಮತ್ತು AC ಅವರು ಏನ್ ಕೆಲಸ ಮಾಡ್ತಾ ಇದ್ದಾರೆ? ಹಾಗಾಗಿ ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವ್ರು ಸಸ್ಪೆಂಡ್ ಮಾಡಬೇಕು. ಈ ರೀತಿ ಏನಾದರೂ ಸಮೀಕ್ಷೆ ಹೊಲಗಳಿಗೆ ಹೋಗಿ ನಷ್ಟ ಆಗಿದ್ದನ್ನು ಸರಿಯಾಗಿ ಸಮೀಕ್ಷೆ ಮಾಡಿಲ್ಲ ಅಂದ್ರೆ ಇಲ್ಲಿ ಭ್ರಷ್ಟಾಚಾರಕ್ಕೆ ಅನುಕೂಲ ಮಾಡಿಕೊಟ್ಟಂಗೆ ಆಗ್ತದೆ. ಎಲ್ಲಿ ಯಾವ ಹೊಲ ಬಿದ್ದಿರೋದಿಲ್ಲ, ಯಾವ ನಷ್ಟ ಆಗಿರೋದಿಲ್ಲ ಅಂಥವ್ರಿಗೆ ನೀವು ಪರಿಹಾರ, ಅಂಥವ್ರಿಗೆ ಯಾರಿಗೆ ನ್ಯಾಯ ಸಿಗೋದಿಲ್ಲ. ಲಾಸ್ಟು ಪ್ರತಿ ಸಂದರ್ಭದಲ್ಲಿ ಕೂಡ ಅದನ್ನು ಮಾಡಿದ್ದೀರಿ ನೀವು. ಯಾರಿಗೆ ನಷ್ಟ ಆಗಿದೆ ಅವರಿಗೆ ಪರಿಹಾರ ಕೊಡ್ಲಾರ್ದ, ನಷ್ಟ ಆಗ್ಲಾರ್ದವ್ರಿಗೆ ಪರಿಹಾರ ಕೊಟ್ಟಿರಿ. ಇದು ಕಾರಣ ಏನಂತಂದ್ರೆ ಇಲ್ಲಿ ಅಧಿಕಾರಿಗಳು ಆ ಒಂದು ಭೂಮಿಗೆ ತೆರಳೋದಿಲ್ಲ, ಇಂಥದ್ದೊಂದು ಪರಿಸ್ಥಿತಿ ಇದೆ. ಜೊತೆಗೆ ಈಗೇನು ಇವತ್ತು ಏನು ಸರ್ಕಾರ ಜಿಲ್ಲಾಡಳಿತ ನಿಗದಿ ಮಾಡಿದ್ದಾರೆ ಈ ಕಟಾವು ಯಂತ್ರಗಳಿಗೆ 2200 300 ಮಾಡಿದ್ದಾರೆ, ಆದ್ರೆ 3000ಕ್ಕಿಂತ ಹೆಚ್ಚಾಗಿದೆ. ಈ ಹಿಂದೆ 1 ಎಕರೆ 1 ತಾಸು 1.5 ತಾಸಿನಾಗ ಕಟಾವು ಮಾಡ್ತಾ ಇತ್ತು, ಇವತ್ತು 3 ತಾಸು ಬೇಕಾಗಿದೆ. ಹಾಗಾಗಿ ಇಂಥ ವಿಷಯಕ್ಕೆ ಸಂಬಂಧಪಟ್ಟಾಗ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತು ಶಾಸಕರು ಕೂಡ ನೀವು ಇದನ್ನ ಸರಿಯಾದ ರೀತಿಯಿಂದ ನೀವು ನೋಡಿಲ್ಲ ಅಂತಂದ್ರೆ ಜನ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಾರ ಮತ್ತು ನಿಮ್ಮ ವಿರುದ್ಧ ಹೋರಾಟ ಮಾಡ್ತಾರ ಮತ್ತು ನಮ್ಮ ರೈತ ಸಂಘ ಕೂಡ ಹೋರಾಟ ಮಾಡ್ತದ. ಹಾಗಾಗಿ ಎಲ್ಲರೂ ರೈತರ ನೆರವಿಗೆ ಬರ್ಬೇಕಂತ.